Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Ambani News TV ವೀಕ್ಷಕರಿಗೆ ನಮಸ್ಕಾರ. ರಾಮಲಿಂಗೇಶ್ವರ ಸ್ವಾಮಿ ಬ್ರಹ್ಮ ರಥೋತ್ಸವದಲ್ಲಿ ಭಾಗಿಯಾದ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ. ಶಿಡ್ಲಘಟ್ಟ ತಾಲೂಕಿನ ಬಚ್ಚೆಟ್ಟಹಳ್ಳಿ ಹೋಬಳಿಯ ನಲ್ಲರಾಗಲಹಳ್ಳಿ ಬಳಿಯಲ್ಲಿರುವ ಪುರಾಣ ಪ್ರಸಿದ್ಧಿ ರಾಮಲಿಂಗೇಶ್ವರ ಬೆಟ್ಟದಲ್ಲಿ ಶನಿವಾರ ಅದ್ದೂರಿ ಬ್ರಹ್ಮೋತ್ಸವ ಜರುಗಿತು. ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಆಯೋಜಕ ಹಾಗೂ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಭಾಗವಹಿಸಿ ವಿಶೇಷ ಪೂಜೆ ಸಲ್ಲಿಸಿದರು. ರಥೋತ್ಸವದಲ್ಲಿ ಆಗಮಿಸಿದ್ದ ಸಾವಿರಾರು ಭಕ್ತಾದಿಗಳಿಗೆ ರಾಜೀವ್ ಗೌಡ ಅವರು ಅನ್ನ ಸಂತರ್ಪಣೆ ನೆರವೇರಿಸಿದರು. ಧಾರ್ಮಿಕ ಆಚರಣೆಗಳು ಗ್ರಾಮೀಣ ಭಾಗದಲ್ಲಿ ಒಗ್ಗಟ್ಟು ಮೂಡಿಸುತ್ತವೆ. ಜಿಲ್ಲೆಯಲ್ಲಿ ಈ ರಥೋತ್ಸವ ಮಾದರಿಯಾಗಿದೆ ಎಂದು ರಾಜೀವ್ ಗೌಡ ಅಭಿಪ್ರಾಯಪಟ್ಟರು. 2026 ಹೊಸ ವರ್ಷದಲ್ಲಿ ಕ್ಷೇತ್ರದಲ್ಲಿ ಉತ್ತಮ ಮಳೆಯಾಗಲಿ, ಬೆಳೆಯಾಗಲಿ, ರೈತಾಪಿ ವರ್ಗ ಸುಖವಾಗಿರಲಿ ಹಾಗೂ ಸಮಸ್ತ ಶಿಡ್ಲಘಟ್ಟ ಕ್ಷೇತ್ರದ ಜನತೆಗೆ ಆಯುಷ್ಯ ಆರೋಗ್ಯ ಲಭಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ದೇವರಾಜು, ಗಂಗಾಧರ್, ಸೊನ್ನೇಗೌಡ, ಎಂಪಿಸಿಎಸ್ ನಾರಾಯಣಸ್ವಾಮಿ, ಬೀರೇಶ್ ಪಿಲ್ಲಾ, ವೆಂಕಟರೆಡ್ಡಿ, ಎಂಪಿಸಿಎಸ್ ಮನೋಹರ್, ವೆಂಕಟೇಶ್, ದೇವೇಂದ್ರ, ಮನು, ನರೇಂದ್ರ, ಯೂತ್ ಕಾಂಗ್ರೆಸ್ ಮಧು ಸೇರಿದಂತೆ ಹಲವು ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಾಗಿದ್ದರು.
ನಾನು ಕೂಡ ಇಲ್ಲಿ ಒಂದು ಕೋರಿಕೆ ಇಟ್ಟಿದ್ದೀನಿ, ಭಗವಂತ ಎಲ್ಲ ಒಳ್ಳೇದಾಗ್ಲಿ, ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಒಳ್ಳೆ ಅಭಿವೃದ್ಧಿ ಕಾಣಲಿ, ಹೆಚ್ಚಾಗಿ ರೈತಾಪಿ ವರ್ಗನೆ ಕೂಡಿರೋದ್ರಿಂದ ರೈತರಿಗೆ ಸಕಾಲಕ್ಕೆ ಸರಿಯಾಗಿ ಒಳ್ಳೆ ಮಳೆ ಆಗಲಿ, ಬೆಳೆ ಆಗಲಿ, ಓದ್ತಾ ಇರೋಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಒಳ್ಳೆ ಉದ್ಯೋಗ ಅವಕಾಶಗಳು ದೊರಕಲಿ, ಎಲ್ಲ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಎಲ್ರಿಗೂ ಕೂಡ ಒಳ್ಳೆ ವ್ಯಾಪಾರ ಆಗಲಿ. ಒಟ್ಟಾರೆ ಹೇಳ್ಬೇಕು ಅಂತಂದ್ರೆ ಆರ್ಥಿಕವಾಗಿ ಏನಿದಾರೋ ಅದು 100 ಪಟ್ಟು ಹೆಚ್ಚಿಗೆ ಆರ್ಥಿಕವಾಗಿ ಸದೃಢವಾಗಿರ್ಲಿ ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ಕೋರಿಕೆ ಇಟ್ಟು ಬಾಳೆಹಣ್ಣು ಹಾಕಿದೀವಿ. ಖಂಡಿತ ಭಗವಂತ ಬಗೆಹರಿಸ್ತಾನೆ, ಇದ್ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ವರ್ಷ ವರ್ಷ ಇನ್ನೂ ಹೆಚ್ಚಿನ ಒಂದು ರೀತಿಯಲ್ಲಿ ಇದು ನಡ್ಕೊಂಡು ಹೋಗ್ಲಿ, ಒಳ್ಳೆ ಅಭಿವೃದ್ಧಿಯತ್ತ ಈ ಒಂದು ದೇವಸ್ಥಾನ ಕೊಂಡೊಯ್ಲಿ. ಅದಕ್ಕೆಲ್ಲ ಸಹಕಾರಿಯಾಗಿ ನಾವು ಭಕ್ತರಾಗಿ, ನಾವು ಸೇವಕರಾಗಿ ನಮ್ಮ ಉಸಿರೋ ತನಕ ಈ ದೇವಸ್ಥಾನದಲ್ಲಿ ಸೇವೆ ಮಾಡಬೇಕು ಅನ್ನೋ ಒಂದು ಮನೋಭಾವದಿಂದ ನಾವು ವರ್ಷ ವರ್ಷ ಈಗಾಗಲೇ ಸುಮಾರು ವರ್ಷಗಳಿಂದ ನಡ್ಸ್ಕೊಂಡು ಹೋಗ್ತಿದೀವಿ. ಸುಮಾರು ಇವತ್ತು ಇಲ್ಲಿ ಏನಾಗುತ್ತೆ ಅಂದ್ರೆ ಭಕ್ತಾದಿಗಳು, ವಿಶೇಷವಾಗಿ ಮಹಿಳೆಯರು ಎಲ್ಲರೂ ಕೂಡ ಉಪವಾಸದಲ್ಲಿ ಬರ್ತಾರೆ. ಉಪವಾಸದಲ್ಲಿ ಬಂದು ದೇವರ ಒಂದು ಪೂಜೆ ಸಲ್ಲಿಸಿ ರಥೋತ್ಸವ ಆದ ನಂತರನೇ ಪ್ರಸಾದ ಸ್ವೀಕಾರ ಮಾಡೋದೆಲ್ಲ ಪದ್ಧತಿ. ಹಂಗಾಗಿ ಎಲ್ಲರೂ ಕೂಡ ಉಪವಾಸದಲ್ಲಿ ಬರೋದ್ರಿಂದ ಹಳ್ಳಿಗಳಿಂದ ಅವ್ರಿಗೆಲ್ಲ ಏನೋ ಒಂದು ವ್ಯವಸ್ಥೆ ಮಾಡ್ಬೇಕು ಅಂತ ಇವತ್ತು ಸುಮಾರು ನಾವೊಂದಷ್ಟು ಜನಕ್ಕೆ ಸ್ವೀಟ್ ಪೊಂಗಲ್ಲು, ಪಲಾವು ಎಲ್ಲ ಒಂದಷ್ಟು ಊಟದ ವ್ಯವಸ್ಥೆ ಕೂಡ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಇಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಖಂಡಿತ ಯಾವುದೇ ಸಂಶಯ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾರೆ. ಇದೊಂದು ಪ್ರಸಿದ್ಧವಾದ ಸ್ಥಳ ಆಗಿ ಹೊರಹೊಮ್ಮೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಅನ್ನೋ ಮಾತನ್ನು ಹೇಳ್ತೀನಿ. ಈ ಒಂದು ಅಭಿವೃದ್ಧಿಗೆ ಈಗ ನಮ್ಮ ಕನ್ಯಾ ಸುನೀತ್ ಅಕ್ಕವ್ರು ಇರ್ಬೋದು, ನಮ್ಮ ತಹಸೀಲ್ದಾರ್ ಇರ್ಬೋದು, ಎಲ್ಲರೂ ಕೂಡ ಹೆಚ್ಚಿನ ಒಂದು ಕೈ ಜೋಡಿಸಿ ನಾನು ಕೂಡ ಒಟ್ಟಿಗೆ ಇರ್ತೀನಿ. ಇನ್ನ ಏನೆಲ್ಲ ಅಭಿವೃದ್ಧಿ ಕಾರ್ಯಗಳು ಆಗೋದಿದೆ, ಸರ್ಕಾರದಿಂದನೂ ಕೂಡ ಏನೆಲ್ಲ ಸವಲತ್ತುಗಳು ಪಡ್ಕೋಬಹುದು, ಅದಕ್ಕೆ ನಾವೆಲ್ಲ ಒಟ್ಟಾಗಿ ಸೇರಿ ಅದಕ್ಕೆ ಒಂದು ಶ್ರಮಿಸೋಣ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ಧನ್ಯವಾದಗಳು, ನಮಸ್ಕಾರ.
ಸರ್, ನೀವೇ ಹೇಳಿದ್ರಿ ನಿರುದ್ಯೋಗ ನಿರ್ಮೂಲನೆ ಆಗಲಿ ಅಂತ ಹೇಳ್ಬಿಟ್ಟು ಕೈಗಾರಿಕಾ ಪ್ರದೇಶಕ್ಕೆ ಹೋದಾಗ ಅಲ್ಲಿ ಸ್ವಲ್ಪ ತಡೆ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನೀವೇನು ಕ್ರಮ ಕೈಗೊಳ್ತೀರಾ ಸರ್?
ಈಗ ನಮ್ಮಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಬರಡು ಭೂಮಿ, ಬಂಡೆ ಇರುವಂತ ಭೂಮಿಗಳು ಸುಮಾರು ಭೂಮಿಗಳಿದಾವೆ. ಅಂತ ಭಾಗದಲ್ಲಿ ಮಾಡಿದ್ರೆ ನಮ್ಗೊಂದು ಒಳ್ಳೇದಾಗುತ್ತೆ ಅನ್ನೋ ಒಂದು ಉದ್ದೇಶ. ಇವತ್ತು ಫಲವತ್ತಾದ ಜಮೀನಿಗೆ ಕೈ ಹಾಕೋದ್ ಬೇಡ, ಯಾಕಂದ್ರೆ ಇಲ್ಲಿ ನಮ್ಮ ರೇಷ್ಮೆ ನಗರ ಅಂತ ಖ್ಯಾತಿ ಪಡೆದಿದೆ. ಹಾಗಾಗಿ ತೊಂದರೆ ಇಲ್ಲ.
ಮೊದಲಿಗೆ ನಿಮ್ಗೆಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಮತ್ತೆ ನಿಮ್ಗೆಲ್ಲ ಗೊತ್ತಿರೋಂಗೆ ಇವತ್ತು ಈ ಬ್ರಹ್ಮಮಹೋತ್ಸವ ನಡೀತಾ ಇದೆ. ಈ ಒಂದು ಬೆಟ್ಟದ ಮೇಲೆ, ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಬೆಟ್ಟದ ಮೇಲೆ ಈ ರಥೋತ್ಸವ ಪ್ರತಿ ವರ್ಷ ಜನವರಿ ತಿಂಗಳಲ್ಲಿ ನಡೆಯುತ್ತೆ. ಅದಕ್ಕೆಲ್ರೂ ಬಂದು ಇಲ್ಲಿ ನಮ್ದೇ ಅಲ್ಲ, ನಮ್ಮ ಬಶೆಟ್ಟಳ್ಳಿ ಪಂಚಾಯತಿ ಅಲ್ಲ, ಶಿಡ್ಲಘಟ್ಟ ತಾಲೂಕಲ್ಲ, ಚಿಕ್ಕಬಳ್ಳಾಪುರ ಇಂದ, ಬಾಗೇಪಲ್ಲಿಯಿಂದ, ಮತ್ತೆ ಚಿಂತಾಮಣಿಯಿಂದ, ಎಲ್ಲಾ ತಾಲೂಕುಗಳಿಂದ ಬಂದು ಎಲ್ಲಾ ಲೀಡರ್ಗಳು, ಎಲ್ಲಾ ಪಕ್ಷದ ಲೀಡರ್ಗಳು ಬಂದು, ಅದ್ರ ಜೊತೆಗೆ ಅವರ ಕಾರ್ಯಕರ್ತರುಗಳಾಗ್ಲಿ, ವಾಲಂಟಿಯರ್ ಮಾಡೋ ಸೇವಾಕರ್ತರುಗಳಾಗ್ಲಿ, ಆಮೇಲೆ ಗ್ರಾಮಸ್ಥರುಗಳು, ಪಂಚಾಯತಿಯವರು ಎಲ್ರೂ, ಆಮೇಲೆ ಪೊಲೀಸ್ ಸಿಬ್ಬಂದಿ, ಪತ್ರಿಕಾದವರು ಎಲ್ಲರೂ ಬಂದು ಈ ರಾಮಲಿಂಗೇಶ್ವರ ಸ್ವಾಮಿ ರಥೋತ್ಸವನ ಬಹಳ ವಿಜೃಂಭಣೆಯಿಂದ ನಡೆಸ್ಕೊಟ್ಟಿದ್ದೀರಾ. ಈ ಸಲ ಅಂತೂ ತುಂಬಾ ಚೆನ್ನಾಗಾಯ್ತು. ಆ ದೇವ್ರದ್ದು ಆಶೀರ್ವಾದ ಸದಾ ನಿಮ್ಗಿರ್ಲಿ. ಅಷ್ಟೇ ಅಲ್ಲದೆ ನಿಮ್ಗೆಲ್ಲ ಗೊತ್ತಿರೋಂಗೇನೆ, ಸ್ವಲ್ಪ ಗೊತ್ತಿಲ್ದನೋ ನಾವು ತಿಳ್ಕೊಂಡೇ ಹೇಳ್ತಾ ಇರೋದು. ಇದು ಫಸ್ಟ್ ಬಶೆಟ್ಟಳ್ಳಿಯಲ್ಲಿ ಒಬ್ರು ಅವ್ರ ಒಂದು ಕುಟುಂಬಕ್ಕೆ ಸೇರಿದಂತಹ ಐನೂರು ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಅದು ಶಕ್ತಿಯ ಅದೃಷ್ಟ ನಮ್ಗೆ ಕೊಟ್ಟಿದ್ದಾರೆ ದೇವರು. ಅದೆಲ್ಲನೂ ಆ ದೊಡ್ಡವ್ರದ್ದು ಆಶೀರ್ವಾದ ಪ್ಲಸ್ ರಾಮಲಿಂಗೇಶ್ವರ ಸ್ವಾಮಿಗಳ ಒಂದು ದಯೆ ನಮ್ಗೆ ಇರ್ಲಿ ಅಂತೇಳಿ ಈ ರಥೋತ್ಸವ ನಮ್ಗೊಬ್ರಿಗೆ ಎಲ್ಲ ಆಶೀರ್ವಾದ ನಿಮ್ಗೆಲ್ರಿಗೂ ಸಿಗ್ಬೇಕು ಅಂತ, ಪ್ರತಿಯೊಬ್ಬರಿಗೂ ಬರ್ಲಿ ಅಂತ ಎಲ್ಲಾ ಪಂಚಾಯತಿಗೂ ಎಲ್ಲಾ ಗ್ರಾಮಸ್ಥರಿಗೂ ಹೇಳ್ ಕಳ್ಸಿ ಅವರೆಲ್ಲ ಬಂದು ಇಲ್ಲಿ ಅವ್ರ ಸೇವೆ ಮಾಡಿ ಒಂದು ವಿಜೃಂಭಣೆಯಿಂದ ಮುಗಿಸ್ಕೊಟ್ಟಿದ್ದಾರೆ ರಥೋತ್ಸವನ. ಅವ್ರಿಗೆಲ್ರಿಗೂ ದೇವರ ಆಶೀರ್ವಾದ ಮಾಡ್ಲಿ, ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ ಸಿಗ್ಲಿ. ಅಷ್ಟೇ ಅಲ್ಲದೆ ನಮ್ಮ ಕರ್ನಾಟಕದಲ್ಲಿರುವಂತ ಎಲ್ಲಾರ್ಗು ಒಳ್ಳೆ ಉತ್ತಮ ಜೀವನ, ಒಳ್ಳೆ ಬೆಳೆ ಮಳೆ ಆಗಿ ಬೆಳೆಯಾಗಿ ಸಂತೋಷವಾಗಿರ್ಲಿ ಅಂತ ಕೇಳ್ಕೊತೀನಿ. ಆ ದೇವರ ಆಶೀರ್ವಾದ ಸದಾ ಇರ್ಲಿ ಅಂತ. ತುಂಬಾ thanks ಎಲ್ರಿಗೂ ಬಂದಿದ್ದಕ್ಕೆ, ತುಂಬಾ thanks. ಏನಿಲ್ಲಿ ಇಲ್ಲಿ ದೋಣಿಗಳಿದಾವಲ್ಲ, ರಾಮ ಲಕ್ಷ್ಮಣ ಸೀತಾ ಅಂತ, ಆ ಮೂರುನು ಅದ್ರದ್ದೆಲ್ಲಾನು ರಾಮ ಬಂದು ಇಲ್ಲಿ ಶಿವಂದು ಪೂಜೆ ಮಾಡ್ಬೇಕು ಅಂತ ಕೇಳಿದಾಗ, ಸರಿ ಟೈಮ್ ಆಗೋಗುತ್ತೆ ಅಂತ ಕೇಳಿದಾಗ ರಾಮ ಹನುಮಂತನ್ನ ಕಳಿಸ್ತಾರಂತೆ, ಲಿಂಗ ತಗೊಂಬ ಹೋಗು, ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ನಾನು ಸಂಧ್ಯಾ ವಂದನೆ ಮಾಡಿ ಇಲ್ಲಿಂದ ಮುಂದೆ ಹೋಗೋಣ ಅಂತ. ಅಷ್ಟರಲ್ಲಿ ಹನುಮಾನ್ ಲೇಟ್ ಆಗಿ ಬಂದಿದ್ದಕ್ಕೆ ಅಲ್ಲಿ ಒಂದು ಮಣ್ಣಿನಿಂದನೇ ರಾಮ ಸೃಷ್ಟಿ ಮಾಡಿರೋದು ಲಿಂಗನ. ಅಲ್ಲಿ ನೀರ್ ಬೇಕಿತ್ತಲ್ಲ, ಅಭಿಷೇಕಕ್ಕಾಗ್ಲಿ ಅಥವಾ ಇನ್ನೊಂದಕ್ಕಾಗ್ಲಿ ನೀರ್ ಬೇಕಾಗಿದ್ದಕ್ಕೆ ಬಾಣ ಹೊಡೆದು ನೀರ್ ಬರ್ಸಿದ್ದಾರೆ ರಾಮ ಅವರು. ಆ ಇತಿಹಾಸ ತುಂಬಾ ಹಳೇದ್ರಿಂದಲೇ ಇದೆ. ಇದೊಂದೇ ದೇವಸ್ಥಾನ ಅಲ್ಲ, ಇಂಥದ್ದು ಬೆಟ್ಟದ ಮೇಲಿರೋ ಎಷ್ಟೋ ದೇವಸ್ಥಾನಗಳಲ್ಲೂ ಇದೇ ತರ ಚರಿತ್ರೆ ಇದೆ, ಇತಿಹಾಸ ಇದೆ ಎಲ್ಲ ದೇವಸ್ಥಾನಕ್ಕೂ.
ಅದ್ರ ಜೊತೆಗೆ ಲಿಂಗ ತರ ಲೇಟ್ ಆಗಿದ್ದಕ್ಕೆ ಒಂದು ಆ ಕಡೆ ಪಕ್ಕದಲ್ಲಿ ಹನುಮಲಿಂಗ ಅಂತ ಪ್ರತಿಷ್ಠಾಪನೆ ಮಾಡಿ ರಾಮ ಪ್ರತಿಷ್ಠಾಪನೆ ಮಾಡಿರೋ ಲಿಂಗ ಇದು. ಎಲ್ಲಾ ಕಡೆ ನಾವು ನೋಡ್ತೀವಿ, ಆದ್ರೆ ರಾಮಲಿಂಗೇಶ್ವರ ಎರಡೂ ಶಕ್ತಿ ಬೇಕಲ್ವ ನಮ್ಗೆ, ಶಿವನೂ ಬೇಕು, ವಿಷ್ಣುನೂ ಬೇಕು, ರಾಮನೂ ಬೇಕು. ಎರಡರದ್ದು ಶಕ್ತಿ ಸೇರಿ ಇಲ್ಲಿ ಒಂದು ತುಂಬಾ ಪವರ್ಫುಲ್ ಇರೋಂತ ದೇವಸ್ಥಾನ ಆಗಿದೆ. ಸೊ ಆ ಆಶೀರ್ವಾದ, ಆ ಶಕ್ತಿ ಎಲ್ಲ ನಮಗೂ ಸಿಗ್ಲಿ, ನಮ್ಮಿಂದ ಇನ್ನೊಬ್ಬರಿಗೂ ಆಗುತ್ತೆ, ಅವ್ರು ಇನ್ನೊಬ್ರಿಗೆ ಆಗ್ತಾ ಇರುತ್ತೆ. ಹಾಗೆ ಒಂದು ಚೈನ್ ಲಿಂಕ್ ತರ ಹೋಗ್ತಾ ಇರ್ಲಿ ಶಕ್ತಿ, ಒಂದು ದೇವ್ರದ ಆಶೀರ್ವಾದ ಎಲ್ಲ ಸಿಗ್ಲಿ ಅಂತ ಕೇಳ್ಕೊತಾ ಇದೀವಿ.
ಇಲ್ಲಿಂದ ದೋಣಿಗೂ ಮತ್ತೆ ರಮೇಶ್ವರಕ್ಕೂ ಒಂದು ಕನೆಕ್ಟ್ ಇದೆ ಅಂತಾರೆ, ನಿಜ ಮೇಡಮ್?
ಕನೆಕ್ಟ್ ಇದೆ ಅಂತಾರೆ, ನಂದಿಗೂ ಇದೆ ಅಂತಾರೆ. ಆದ್ರೆ ಅಷ್ಟು ಆಳಕ್ಕೆ ಇಳ್ಸಿದ್ರಿ ನಾವು, ತುಂಬಾ ಆಳ ಇಳ್ಸಿ ಏನಿದೆ ಅಂತ ನೋಡೋಣ ಅಂತ ಒಂದ್ಸಲಿ ಇಳ್ಸಿ ಕ್ಲೀನ್ ಮಾಡ್ಸಿದ್ರಿ ಒಂದು 10 ವರ್ಷಕ್ಕಿಂದೆ. ಅಲ್ಲಿ ಅದೇ ಬರೀ ವಿಗ್ರಹಗಳು, ನಾಣ್ಯಗಳು ಏನೆಲ್ಲ ಸಿಗ್ತಾ ಇದ್ವು, ತುಂಬಾ ಸಿಕ್ಕಿದೆ ಕ್ಲೀನ್ ಮಾಡಿದ್ರೆ. ಬಟ್ ಇನ್ನೂ ಡೆಪ್ತ್ ಇದೆ ಅಂತ ಅಷ್ಟು ಹೋಗಕ್ ಆಗ್ತೀರಾ, ಎಷ್ಟಾಗುತ್ತೋ ಅಷ್ಟುನು ಅವರು ತೆಗ್ದಿದ್ದಾರೆ. ಸೊ ಎಲ್ಲಿಂದ ಎಲ್ಲಿ ಕಲೆಕ್ಷನ್ ಇರುತ್ತೆ ಅಂತ ಹೇಳಕ್ಕೆ ಆಗಲ್ಲ, ಅದು ದೇವ್ರದ್ದು ಹೇಳ್ತೀರಲ್ಲ, ಮಾತ್ರ ಗೊತ್ತೇ ಆಗಲ್ಲ. ಅದ್ರ ನಡ್ಸ್ಕೊಂಡು ಹೋದಂಗೆ ನಡ್ಸ್ಕೊಂಡು ಹೋಗ್ತಾ ಇರೋಣ ಅಂತ ಕೇಳ್ತೀನಿ. ನಿಮ್ಗೆ.
ತುಂಬಾ ಜನ ಹೆಚ್ಚಾಗಿ ಭಕ್ತಾದಿಗಳು ಬಂದಿದ್ದಾರೆ. ಮತ್ತೆ ಎಲ್ಲರೂ ಬಂದು ಭಾಗವಹಿಸಿದ್ದು, ಅವರು ಬಂದು ದೇವರ ಆಶೀರ್ವಾದ ಪಡ್ಕೊಂಡು ಹೋಗಿದ್ದಾರೆ. ಇನ್ನೂ ಹೆಚ್ಚಾಗಿ ಜನ ಬರ್ಲಿ. ಮತ್ತೆ ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಬಶೆಟ್ಟಹಳ್ಳಿ ಹೋಬಳಿಯಲ್ಲಿರೋದು ಎಲ್ಲರಿಗೂ ಗೊತ್ತಾಗ್ಲಿ. ಜಿಲ್ಲೆಗೆ ಮಾತ್ರ ಅಲ್ಲ, ರಾಜ್ಯದಾದ್ಯಂತ ಎಲ್ಲರೂ ಬಂದು ಇಲ್ಲಿ ಬಂದು ದೇವರ ಆಶೀರ್ವಾದ ಪಡ್ಕೊಂಡು ಹೋಗ್ಲಿ.
ಮೇಡಮ್, ಬೆಟ್ಟದ ಮೇಲೆ ರಸ್ತೆ ವ್ಯವಸ್ಥೆ ಮಾಡ್ಲಿಕ್ಕೆ ಆತಾನೆ ಮುಂದಿನ ವರ್ಷಕ್ಕೆ?
ಮಾಡೋಣ, ಸರ್ಕಾರದಿಂದ ಅನುದಾನ ಬಂದಾಗ.
ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಹೊಸ ವರ್ಷ.